26ನೇ ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳು ಯಾವುವು? ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯವು, ಈಗ ಸಂವಿಧಾನದ 320ನೇ ವಿಧಿಯು ಕೇಂದ್ರ ಲೋಕಸೇವಾ ಆಯೋಗಕ್ಕೆ ಈ ಪ್ರಕಾರದ ಕಾರ್ಯಗಳನ್ನ ನೀಡತ್ತೆ ಮಕ್ಕಳು. ಯಾವ ಕಾರ್ಯಗಳು? ಕೇಂದ್ರ ಸರ್ಕಾರದ ಎ ಮತ್ತು ಬಿ ವೃಂದದ ಹುದ್ದೆಗಳಿಗೆ ನೇಮಕ ಮಾಡಲು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸುವುದು. ಮೊದಲನೆಯದಾಗಿ ಕೇಂದ್ರ ಸರ್ಕಾರದ ಎ ಮತ್ತು ಬಿ ವೃಂದದ ಹುದ್ದೆಗಳಿಗೆ ನೇಮಕಾತಿ ಮಾಡಲು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನಡೆಸುವುದು. ಎರಡನೆಯದಾಗಿ ನೇರ ನೇಮಕಾತಿಗೆ ವ್ಯಕ್ತಿತ್ವ ಪರೀಕ್ಷೆ, ಪರ್ಸನಾಲಿಟಿ ಟೆಸ್ಟ್ ಅಂತ ಕರೀತಾರೆ. ಪರ್ಸನಾಲಿಟಿ ಟೆಸ್ಟ್ ಅದನ್ನ ವ್ಯಕ್ತಿತ್ವ ಪರೀಕ್ಷೆ ಅಂತ ಕರೀತಾರೆ. ಈ ಪರೀಕ್ಷೆಗಳನ್ನ ನಡೆಸುವುದು, ಸಂದರ್ಶನ ಇರ್ಬೋದು ಅಥವಾ ಬೇರೆ ಬೇರೆ ವೃತ್ತಿಗೆ ಸಂಬಂಧಿಸಿದಂತಹ ವ್ಯಕ್ತಿತ್ವ ಪರೀಕ್ಷೆಗಳನ್ನ ನಡೆಸುವುದು. ಮೂರನೆಯದಾಗಿ ವಿವಿಧ ಹುದ್ದೆಗಳಿಗೆ ಬಡ್ತಿ ಮತ್ತು ವರ್ಗಾವಣೆಗೆ ಅನುಸರಿಸಬೇಕಾದ ಸೇವೆಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡುವುದು. ಈಗ ಹುದ್ದೆಗಳಿಗೆ ನೇಮಕಾತಿ ಆದ ನಂತರ ಇಲಾಖೆಗಳಲ್ಲಿ, ಬೇರೆ ಬೇರೆ ಇಲಾಖೆಗಳಲ್ಲಿ ಬಡ್ತಿ ಮತ್ತು ವರ್ಗಾವಣೆಗಳನ್ನ ಅನುಸರಿಸಬೇಕಾಗುತ್ತೆ ಅಲ್ವಾ? ಸೊ ಯಾವ ಆಧಾರದ ಮೇಲೆ ಬಡ್ತಿ ನೀಡುವುದು, ಯಾವ ಆಧಾರದ ಮೇಲೆ ವರ್ಗಾವಣೆಗಳನ್ನ ನೀಡುವುದು, ಅದಕ್ಕೆ ನಿಯಮಾವಳಿಗಳ್ಯಾವವು, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನು ಅನ್ನೋದನ್ನ ಸರ್ಕಾರಕ್ಕೆ ಆ ಸೇವೆಗಳ ಬಗ್ಗೆ ಸಲಹೆ ನೀಡುವುದು ಕೂಡ ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯವಾಗಿದೆ. ನೆಕ್ಸ್ಟ್, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿವಿಧ ಹುದ್ದೆಗಳಲ್ಲಿರುವ ಸರ್ಕಾರಿಗಳ ದುರ್ವರ್ತನೆಯ ಮೇರೆಗೆ ಶಿಸ್ತು ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡುವುದು. ಇವಾಗ ಕೇಂದ್ರ ಲೋಕಸೇವಾ ಆಯೋಗದ ಲೋಕಸೇವಾ ಆಯೋಗದ ಸದಸ್ಯರನ್ನ ನೇಮಕ ಮಾಡುವುದು ಮತ್ತೆ ಅವರಲ್ಲಿ ಶಿಸ್ತು ಕ್ರಮಗಳನ್ನ ಕೈಗೊಳ್ಳುವ ಅಧಿಕಾರ ಕೂಡ ಸರ್ಕಾರಕ್ಕೆ ಇರುತ್ತೆ ಅಲ್ವಾ? ಯಾವಾಗ ಶಿಸ್ತು ಕ್ರಮ ಕೈಗೊಳ್ತಾರೆ? ಅಧಿಕಾರಿಗಳು ಏನಾದರೂ ದುರ್ವರ್ತನೆ ತೋರಿದಲ್ಲಿ, ಅವರು ಅಸಮರ್ಥರು ಎಂದು ಸಾಬೀತಾದಲ್ಲಿ ಅಂತವರನ್ನ ಏನ್ ಮಾಡ್ಬೋದು, ಅಂಥ ಸದಸ್ಯರನ್ನ ಅಥವಾ ಅಧಿಕಾರಿಗಳನ್ನ ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತಹ ಅಧಿಕಾರ ಸರ್ಕಾರಕ್ಕೆ ಇರುತ್ತೆ. ಸೊ ಈ ಶಿಸ್ತು ಕ್ರಮ ಕೈಗೊಳ್ಳುವುದಕ್ಕೆ ನಿಯಮಾವಳಿಗಳು, ಯಾವ ಅಧಿಕಾರಿಗಳು ಅಥವಾ ಯಾವ ದುರ್ವರ್ತನೆಯನ್ನ ತೋರುತ್ತಾ ಇದ್ದಾರೆ, ಸೊ ಆ ದುರ್ವರ್ತನೆ ಎಂದರೇನು, ಅದಕ್ಕಿರುವ ನಿಯಮಾವಳಿಗಳು ಯಾವುವು, ಇವೆಲ್ಲಗಳನ್ನ ಸರ್ಕಾರಕ್ಕೆ ಸಲಹೆ ನೀಡಬೇಕಾಗುತ್ತೆ. ಸೊ ಕಾಲ ಕಾಲಕ್ಕೆ ಇಂಥ ಸಲಹೆಗಳನ್ನ ಸರ್ಕಾರಕ್ಕೆ ನೀಡುವುದು ಕೂಡ ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳಲ್ಲಿ ಒಂದಾಗಿರುತ್ತೆ. ರಾಷ್ಟ್ರಾಧ್ಯಕ್ಷರ ಸೂಚನೆಯ ಮೇರೆಗೆ ಯಾವುದೇ ವಿಷಯಗಳಿಗೆ ಸರ್ಕಾರಕ್ಕೆ ಸಲಹೆ ನೀಡುವುದು. ಇದರ ಜೊತೆಗೆ ಇತರ ಯಾವುದೇ ಸರ್ಕಾರದ ಕೆಲಸಗಳಲ್ಲಾಗಲಿ ಸಲಹೆ ನೀಡುವ ಅಧಿಕಾರ ಕೇಂದ್ರ ಲೋಕಸೇವಾ ಆಯೋಗಕ್ಕಿದೆ. ಇಲ್ಲಿ ರಾಷ್ಟ್ರಾಧ್ಯಕ್ಷರ ಸೂಚನೆಯ ಮೇರೆಗೆ, ಅವರು ಸೂಚನೆ ಕೊಟ್ಟಂತಹ ಸಂದರ್ಭದಲ್ಲಿ ಇತರ ಯಾವುದೇ ವಿಷಯಗಳಿಗೆ ಸಂಬಂಧಿಸಿದಂತೆ ಸರ್ಕಾರಕ್ಕೆ ಸಲಹೆ ನೀಡುವುದು ಕೂಡ ಲೋಕಸೇವಾ ಆಯೋಗದ ಕಾರ್ಯಗಳಲ್ಲಿ ಒಂದು. ಈ ರೀತಿ ಬೇರೆ ಬೇರೆ ಕಾರ್ಯಗಳನ್ನ ಕೇಂದ್ರ ಲೋಕಸೇವಾ ಆಯೋಗವು ನಿರ್ವಹಿಸುತ್ತೆ.